ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾನು ಒಂದು ವಸ್ತು ತರಿಸಿದ್ದೀನಿ ಫ್ರೆಂಡ್ಸ್. ಬುಕಿಂಗ್ ಮಾಡಿದೆ, 2 ದಿನ ಆಗಿದೆ. ಅದು 2 ದಿನ ಆದಮೇಲೆ ನಾನು ಇನ್ನೂ ಅನ್ಬಾಕ್ಸಿಂಗ್ ಮಾಡೇ ಇಲ್ಲ. ಯಾಕಂದರೆ ಅನ್ಬಾಕ್ಸಿಂಗ್ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಮಕ್ಕಳು ನೋಡಿದರೆ ತುಂಬಾ ಕುತೂಹಲದಿಂದ ಮಮ್ಮಿ ಯಾವಾಗ ಓಪನ್ ಮಾಡ್ತೀರಾ ಅಂತ ಕೇಳ್ತಾ ಇದ್ರು, ಅನ್ಬಾಕ್ಸಿಂಗ್ ಮಾಡಿ ಅಂತ ಹೇಳಿ. ಅದು ವಸ್ತು ಏನಂದರೆ ನನಗೆ ತುಂಬಾ ಇಂಪಾರ್ಟೆಂಟ್ ಫ್ರೆಂಡ್ಸ್. ಅದು ತರಿಸಿದ್ದೀನಿ. ಹೇಗಿದೆ ಏನಂತ ನನಗೂ ಗೊತ್ತಿಲ್ಲ. ನನಗೂ ತುಂಬ ಕುತೂಹಲ ಇದೆ, ಹೇಗಿದೆ ನೋಡಬೇಕಂತ ಹೇಳ್ಬಿಟ್ಟು. ಬನ್ನಿ ಫ್ರೆಂಡ್ಸ್, ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀವಿ, ಏನಂತ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಇದೆ ನೋಡಿ ಪಾರ್ಸೆಲ್ ಎಷ್ಟು ದೊಡ್ಡದಾಗಿದೆ ಅಲ್ಲ. ಏನಂತ ನೋಡ್ಬೇಕಂತ ತುಂಬಾನೇ ಕುತೂಹಲ ಇದೆ ನಮ್ಮ ಮಕ್ಕಳಿಗಂತೂ. ನೋಡಿ ಹೆಂಗೆ ಓಪನ್ ಮಾಡೋದಿದು. ಬನ್ನಿ ಇವಾಗ ಓಪನ್ ಮಾಡೋಣ. 10 ನಿಮಿಷ.
हुआ
ओपन.
अब
नहीं करना रिंशा।
पूरा पूरा खुल गया।
वाह, ಎಷ್ಟು ಟೈಟ್ ಇದೆ ನೋಡಿ ಫ್ರೆಂಡ್ಸ್. ये कैंची कैंची है, आपको हाथ से हो जाएगा, जाएगा। हो गया, हो गया, हो गया।
आ गया, आ गया, आ गया,
अरे बाप रे,
आ गया। मुझे अभी मैं ये निकालती हूँ।
कैंची ला है क्या ना? ओपन ಆಯ್ತು. ಓ ಏ यहाँ यहाँ ನೋಡಿ ಫ್ರೆಂಡ್ಸ್,
क्या?
ಇದು ನೋಡಿದ್ರೆ ಗೊತ್ತಾಗ್ತಾ ಇದೆನಾ ಏನಿರ್ಬೋದು ಅಂತ? ಒಳ್ಳೆ ಹೇಳಲ್ಲ. ಫಸ್ಟ್ ಇದನ್ನು ಓಪನ್ ಮಾಡೋಣ. इसको भी ಓಪನ್ करना रहने वाला. ಎಷ್ಟು ದಿನ ಆಯ್ತು
टाइट लगा, मैं खोल लगा। इधर काटो, इधर बीच है ना।
इधर।
काटा। वाह, कैसा
ನೋಡಿ ಸ್ಟ್ಯಾಂಡ್. ವಾವ್, ನೋಡಿ ಫ್ರೆಂಡ್ಸ್, ಇದು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರ್ಬೋದು, ಗನ್ ಗನ್ ಅಲ್ಲ, ಸ್ಟ್ಯಾಂಡ್
Gun, gun, gun. कैसे खोलना?
ಇದನ್ನೇ ಫ್ರೆಂಡ್ಸ್. ಇವಾಗ ಇದ್ರ ಜೊತೆಗೆ
आया
ಇವ್ರು ನೋಡಿ, ನನ್ಕಿನ ಇವರೇ ಮಾಡ ಕರ್ ಕರ್ ಅಂದೆ.
saya.
Ring light ನೋಡಿ ಫ್ರೆಂಡ್ಸ್, ರಿಂಗ್ ಲೈಟ್ ಪಾರ್ಸಲ್ ಬಂದಿದೆ ನಮ್ಗೆ. ಎಷ್ಟು ದಿನದಿಂದ ನಾನು ರಿಂಗ್ ಲೈಟ್ ತರಿಸ್ಬೇಕಂತ ಹೇಳಿ ತುಂಬಾನೇ ತುಂಬಾ ದಿನದಿಂದ ವೇಟ್ ಮಾಡ್ತಾ ಇದ್ದೆ. ಇದರ ಸಮಯ ಇವಾಗ ಬಂದಿದೆ ನಮ್ಮ ಮನೆಗೆ ಬರೋದು. ತುಂಬಾನೇ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್ ಇದು ತರಿಸಿದ್ದಕ್ಕೋಸ್ಕರ. 2 ದಿನ ಆಯ್ತು, 2 ದಿನ ಆಯ್ತು ಓಪನ್, ಇವತ್ತು ಮಾಡಮ್ಮ ನಾಳೆ ಮಾಡಮ್ಮ ಅಂತ ಹೇಳಿ ಸ್ವಲ್ಪ ಬ್ಯುಸಿ ಇದೆ ಫ್ರೆಂಡ್ಸ್, ಅದಕ್ಕೆ ಆಗಿಲ್ಲ. ಇವತ್ತು ಓಪನ್ ಮಾಡಿದೀನಿ ನೋಡಿ.
आया.
ಇಲ್ಲಿ ನೋಡಿ,
Ring light.
ನೋಡಿ ಫ್ರೆಂಡ್ಸ್,
Wow. Wow, wow.
wow ಮಸ್ತೇನಾ? ಇದು ಬಂದಿದೆ ಸ್ಟ್ಯಾಂಡ್ ಮತ್ತೆ ರಿಂಗ್ ಲೈಟ್. ರಿಂಗ್ ಲೈಟ್ ಜೊತೆಗೆ ಇದು ಬಂದಿದೆ ಫ್ರೆಂಡ್ಸ್. ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
Mummy. Afu. Take भी हटा बोली मैं. उधर हटा ना तू पागल मेंटल है. इधर हटा बोली मैं. थकिया थकिया हटा दिख रहा वो.
ಲೈಟ್ कैसा लगता?
अभी दिख, हाँ, ऐसा नहीं लगता वो.
ऑन वही ऑन कर। अयो
फिर भी दिख रहा आपको थकिया.
क्या स्टैंड लगा
बता जो लपेले तू.
स्ट्रेट हुआ करना है।
अल्लाह.
इधर छीना है।
ನೋಡ್ರಿ ಪಪ್ಪ, ऐसा कुछ है, ಪಪ್ಪ करके देते हैं। ನೋಡಿ ಫ್ರೆಂಡ್ಸ್, ಸೆಟ್ ಮಾಡಿದ್ದೀವಿ ನೋಡಿ, ಈ ಥರ ಕಾಣಿಸ್ತಾ ಇದೆ ಎಲ್ಲ ಸೆಟ್ ಮಾಡಿದ ನಂತರ. ಕೆಳಗಡೆ ಸ್ಟ್ಯಾಂಡ್ ಇದೆ, ಎಷ್ಟು ಬೇಕು ಅಷ್ಟು ಅಗಲ ಮಾಡ್ಕೋಬೋದು. ಬತ್ತಾವ್ರಿ ಫೈಜಾನ್?
नहीं।
ಕೈಸಾ? ಹಾಂ, ನೋಡಿ, ಈ ಥರ ಅಗಲನೂ ಎಷ್ಟು ಅಗಲ ಬೇಕೋ ಅಷ್ಟು ಅಗಲನೂ ಆಗುತ್ತೆ ಈ ಥರ. ಹಾಂ, ಓಕೆ ಓಕೆ, ರಖೋ, ನೀಚೆ ರಖೋ. ನೋಡಿ ಫ್ರೆಂಡ್ಸ್, ಈ ಥರ ಇಡ್ಬೋದು. ಎಷ್ಟು ಅಗಲ ಬೇಕೋ ಅಷ್ಟು ಅಗಲನೂ ಆಗುತ್ತೆ, ಇನ್ನೊಂದು ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದನೂ ಆಗುತ್ತೆ ನೋಡಿ ಇದು. ಕಾ ಫೈಜಾನ್, ಅವ್ರ ಹೈಟ್ ಹೋಯ್ಗನಾ? ನೋಡಿ, ಇದು ಹೈಟೂ ಆಗುತ್ತೆ. ಮತ್ತೆ ಇನ್ನೊಂದು ಇಲ್ಲಿ ವೈರ್ ಕೊಟ್ಟಿದ್ದಾರೆ ನೋಡಿ, ಇಷ್ಟು ಉದ್ದ ವೈರ್ ಕೊಟ್ಟಿದ್ದಾರೆ. ಇದು ಹೋಲ್ಡ್ರಲ್ಲಿ ಕಾ ಓ ಕಾ ಹೇ ಅಡ್ಯಾಪ್ಟರ್, ಇದರಲ್ಲಿ ಎಲ್ಲ ಕನೆಕ್ಟ್ ಮಾಡಿ ಚಾರ್ಜಿಗೆ ಇಡಬೇಕಂತೆ, ಚಾರ್ಜಿಗೆ ಇಡಬೇಕು. ಇದಂತೂ ನಮ್ಮ ಮನೆದೆ ಇದು ಮೊಬೈಲ್ದು, ಅವ್ರಂತೂ ಕೊಟ್ಟಿಲ್ಲ. ಇದು ರಿಂಗ್ ಲೈಟ್, ಇವಾಗ ಲೈಟ್ ಹತ್ತುತ್ತೆ ನೋಡ್ರಿ. ಇಲ್ಲಿ ಮೊಬೈಲ್ ಇಡಾಕೆ ಮಾಡಿದ್ದಾರೆ ಇಲ್ಲಿ. ಓಕೆ, ಮತ್ತೆ ಇದೆಲ್ಲ ಸೆಟ್ಟಿಂಗ್ ಇದೆ ನೋಡ್ರಿ. ನೋಡಿ, ಈ ಥರ ಇದೆ. ಹಾಂ, ಲಗಾವ್ ಫೈಜಾನ್. ಈ ಥರ ಸೆಟ್ ಮಾಡಿಬಿಟ್ಟು ಹಚ್ಚೋದಂತೆ.
मैं दबा।
ನಾವು ಪೀಚೆ ಲೇಕೆ ಜಾओ. ಹಾಂ, ಇವಾಗ ಲೈಟ್ ಹಚ್ಚಿ ತೋರಿಸ್ತೀವಿ ತಡ್ರಿ. ಹಾಂ, ಬಸ್ ಬಸ್, ಅಬ್ ಲೈಟ್ ಲಗಾವ್.
अल्लाह।
ಲಗಾವ್ ರಿಮ್ಶಾ. ಹಾಂ.
आई।
ಅವ್ರಿಗೆ ಬರ್ತಾವ? ಬರ್ತಾ ಇಲ್ಲ. ಹಾಂ, ಆ ಗಯಾ. ನೋಡಿ, ಲೈಟ್ ಹತ್ತಿದ್ದು ಫ್ರೆಂಡ್ಸ್. ನೋಡಿ ಹೆಂಗ್ ಕಾಣಿಸ್ತಾ ಇದೆ ಇದು. ಇದರಲ್ಲಿ ಎಷ್ಟು ಕಲರ್ ಬೇಕು ಅಷ್ಟು ಕಲರ್ ಇದೆ ನೋಡಿ. ಎಷ್ಟು ಕಿತ್ನೆ ಕಲರ್ಸ್ है फैजान उसमें आने का?
3।
तीन, ಮೂರು ಕಲರ್ ಇದೆ ನೋಡಿ ಇದರಲ್ಲಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಹೆಂಗಿದೆ ನೋಡಿ ನಮ್ಮ ರಿಂಗ್ ಲೈಟ್ ಚೇಂಜ್ ಆಗ್ತಾ ಇದೆ ನೋಡಿ ಕಲರ್ ಎಲ್ಲ. ನಿಮ್ಗೆ ಕಾಣಿಸ್ತಾ ಇಲ್ಲ ಏನೋ ಇದರಲ್ಲಿ. ಇದು ನೋಡಿ, ನಮ್ಮ ರಿಮ್ಶಾ ಅದ್ರ ಮುಂದೆ ಎಷ್ಟು ಚಿಕ್ಕಳು ಕಾಣ್ತಾ ಇದ್ದಾಳೆ ನೋಡ್ರಿ. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗಿದೆ ಅಂತ?
मानुष भी बड़ा है।
ನೋಡಿದ್ರಲ್ಲ ಫ್ರೆಂಡ್ಸ್ ರಿಂಗ್ ಲೈಟ್ ಹೇಗಿದೆ ಅಂತ? ನನಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್. ಯಾಕಂದ್ರೆ ಅದು ನಾನು ರೀಲ್ಸ್ ಮಾಡ್ಬೇಕಂದ್ರೆ, ಇನ್ನೊಂದು ರೆಸಿಪಿದು ವಿಡಿಯೋಸ್ ಮಾಡ್ಬೇಕಂದ್ರೆ ಇನ್ನೊಬ್ರು ಹಿಡ್ಕೊಂಡು ಇರ್ಬೇಕು, ಅದು ಕ್ಯಾಮ್ರಾ ಆನ್ ಮಾಡಿ. ಮಕ್ಳ ಕೈಯಲ್ಲಿ ಕೊಡ್ತಿದ್ದೆ ಫ್ರೆಂಡ್ಸ್. ಯಾವಾಗ ತರಿಸ್ತೀನೋ ಇದು ರಿಂಗ್ ಲೈಟ್ ತರಿಸ್ಬೇಕು, ಸ್ಟ್ಯಾಂಡ್ ಅವೆಲ್ಲ ನನ್ನ ಹತ್ರ ಇದ್ದಿದ್ದಿಲ್ಲ. ತುಂಬಾನೇ ಟೆನ್ಷನ್ ಆಗ್ತಿತ್ತು ಏನಾದರೂ ವಿಡಿಯೋ ಮಾಡ್ಬೇಕಂದ್ರೆ. ಇವಾಗ ಆರಾಮಾಗಿ ಮಾಡ್ಬೋದು. ನೋಡೋಣ, ಅದು ಇನ್ನೂ ಯೂಸ್ ಮಾಡೋದು ಅಷ್ಟೊಂದು ನನಗೆ ಗೊತ್ತಿಲ್ಲ, ಬಟ್ ಯೂಸ್ ಮಾಡ್ತಾ ಮಾಡ್ತಾ ಅದೇ ತಾನಾಗಿ ಗೊತ್ತಾಗುತ್ತೆ.
ಫಸ್ಟ್ ಅದು ಅನ್ಬಾಕ್ಸಿಂಗ್ ಮಾಡೋದು ನಿಮಗೆ ತೋರಿಸೋಣ ಅಂತ ತೋರಿಸಿದ್ದೀನಿ. ಹಾಗೆ ನಿಮಗೆ ನಮ್ಮ ಇವತ್ತಿನ ವ್ಲಾಗ್ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಹಾಕಿ, ಹೇಗೆ ಅನಿಸಿದೆ ನಮ್ಮ ರಿಂಗ್ ಲೈಟ್, ಇವತ್ತಿನ ವ್ಲಾಗ್ ಹೇಗೆ ಅನಿಸಿದೆ ಅಂತ ಹೇಳಿ ಒಂದು ಕಮೆಂಟ್ ಹಾಕಿ ಫ್ರೆಂಡ್ಸ್. ಮತ್ತು ಹಾಗೆ ಸಪೋರ್ಟ್ ಮಾಡ್ತಾರೆ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ನಮ್ಮ ವ್ಲಾಗು, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಮುಗಿಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಬಾಯ್.